ಈಗ ಕೋವಿಡ್ ಬಗ್ಗೆ ಜನರಿಗೆ ಸಮಗ್ರ ಮಾಹಿತಿ ಈಗ ಆಲ್ರೆಡಿ ಇದೆ, ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಬೇಕು. ಯಾಕೆಂದರೆ ಈ ಡಿಸೆಂಬರು ಜನವರಿನಲ್ಲಿ ಏನಾಗಿದೆ ಅಂದರೆ ಸಾಮಾನ್ಯವಾಗಿ ವೈರಲ್ ಇನ್ಫೆಕ್ಷನ್ಸ್ ಜಾಸ್ತಿ ಆಗುತ್ತೆ. It's a viral season ಅಂತಲೇ ಹೇಳ್ಬೋದು. ಸೊ ಇವಾಗ ಸ್ವಲ್ಪ ಅಲ್ಲಿ ಇಲ್ಲಿ ಕೆಲವು ಕೆ ಸೋಂಕಿನ ಈ ಪೇಷಂಟ್ಸ್ನ ನಾವು ನೋಡ್ತಾ ಇದ್ದೀವಿ. ಅದರಿಂದ ಮುನ್ನೆಚ್ಚರಿಕೆ ಇರೋದು ಬಹಳ ಮುಖ್ಯ. ಅಂದರೆ ನಮಗೆಲ್ಲ ಗೊತ್ತಿದೆ ಮಾಸ್ಕ್ನ ಮಹತ್ವ ಏನು ಅನ್ನೋದು ನಮಗೆ ಗೊತ್ತಿದೆ. ಸೊ ಯಾರ್ಯಾರಿಗೆ ಕೆಮ್ಮು, ಜ್ವರ, ನೆಗಡಿ, ತಲೆನೋವು ಇರುತ್ತೆ ಅವರೆಲ್ಲ ಮಾಸ್ಕ್ ಹಾಕೋಬೇಕು. ಅದರಲ್ಲೂ ಕೂಡ ಈ ಅರುವತ್ತು ಅಥವಾ ಅರವತ್ತೈದು ವರ್ಷ ದಾಟಿದವರು, ಸಕ್ಕರೆ ಕಾಯಿಲೆ ಇದ್ದವರು, ಅಥವಾ ಡಯಾಲಿಸಿಸ್ ಮಾಡಿಸ್ಕೊಳ್ತಾ ಇರೋರು, ಅಥವಾ ಹೃದಯ ಸಂಬಂಧಿ ಕಾಯಿಲೆ ಇದ್ದವರು, ಲಂಗ್ಸ್ ಶ್ವಾಸಕೋಶದ ಸಮಸ್ಯೆ ಇದ್ದವರು, ಅವರೆಲ್ಲ ಹಾಕೊಳ್ಳೋದು ಬೆಟರು. ಅದರ ಅಂದರೆ ಟೆಸ್ಟ್ಗಳನ್ನು ಮಾಡಿಸ್ಕೋಬೇಕು. ಭಯ ಪಡೋಂಗೇನಿಲ್ಲ, ಮುನ್ನೆಚ್ಚರಿಕೆ ಅಗತ್ಯ ಅಷ್ಟೇ. ಯಾಕೆಂದರೆ ಬಹುಶಃ ಇನ್ನೊಂದು ಹದಿನೈದು ದಿವಸದಲ್ಲಿ ಯಾವ ಟ್ರೆಂಡು ಅಂತ ಗೊತ್ತಾಗುತ್ತಿದ್ದು. ಈಗ ಆಲ್ರೆಡಿ ಸಿಂಗಪೂರು, ಇಂಡೋನೇಷ್ಯಾ, ಮಲೇಷ್ಯಾದಲ್ಲಿ ಸರ್ಜ್ ಆಫ್ ಕೇಸಸ್ ಅಂತ ಹೇಳ್ತಾ ಇದ್ದಾರೆ. ಸೊ ನಾವು ವಾಚ್ ಮಾಡಿ ನೋಡಬೇಕು. ಬಟ್ ಇವಾಗ ಅಂದರೆ ಮೊದಲನೇ ವೇವ್ ಅಂತ ಅಲೆ ಬಂದಾಗ ಏನಾಗಿತ್ತು, ಇದು ಹೊಸ ವೈರಸ್ಸು, ಈ ಜನರಿಗೆ ಏನೂ ಗೊತ್ತಿಲ್ಲ, ಟ್ರೀಟ್ಮೆಂಟ್ ಏನು ಅಂತ ಗೊತ್ತಿರಲಿಲ್ಲ. ಸೊ ಇವಾಗ ಕೆಪ್ಯಾಸಿಟಿನೂ ಚೆನ್ನಾಗಾಗಿದೆ. ಈಗ ಆಕ್ಸಿಜನ್ನು ಬೇಕಾದರೆ ಅಥವಾ ಯಾವ ಮೆಡಿಸಿನ್ ಕೊಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸಮಗ್ರ ಮಾಹಿತಿ ಇದೆ. ಅದರಿಂದ ಜನ ಆತಂಕ ಪಡೋಂಗಿಲ್ಲ, ಬಟ್ ಮುನ್ನೆಚ್ಚರಿಕೆ ಅಗತ್ಯ.
ಈಗ ವೈರಸ್ ಚೇಂಜ್ ಆಗಿದೆ ಅಂತ ಹೇಳ್ತೀರಲ್ಲ ಸರ್?
ಇಲ್ಲ, ಅದು ಉಪತಳಿನೇ.
ನಂಬರು.
ಅದು ಜೆ ಎನ್ ಒನ್ ಅಂತ ಏನೋ ಹೇಳ್ತಿದ್ದಾರೆ, ಒಮಿಕ್ರಾನ್ ಬೇಸಿಕಲಿ ಒಮಿಕ್ರಾನ್.
ಹಾಂ, ಹ್ಞೂ,
ಈಗ ಮ್ಯಾಕ್ಸಿಮಮ್ಮು ನಮಗೆ ಹೊಡೆತ ಕೊಟ್ಟಿದ್ದು ಡೆಲ್ಟಾ ಸ್ಟ್ರೈನ್, ಮ್ಯಾಕ್ಸಿಮಮ್ ಹೊಡೆತ ಕೊಟ್ಟಿದ್ದು.
ಹಾಂ,
ಒಮಿಕ್ರಾನ್ ಏನಾಯಿತು, ಹರಡುವಿಕೆ ಇತ್ತೇ ಹೊರತು ತೀವ್ರತೆ ಅದರಲ್ಲಿ ಅಷ್ಟಿರಲಿಲ್ಲ. ಸೊ ಹೀಗಾಗಿ ಮುನ್ನೆಚ್ಚರಿಕೆ ವಹಿಸಬೇಕು. ಮಾಮೂಲಿ ಗುಂಪು ಗುಂಪು ಇದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ವಯಸ್ಸಾದವರು, ಕೊಮಾರ್ಬಿಡಿಟೀಸ್ ಇದ್ದಂಥವರು ಮುನ್ನೆಚ್ಚರಿಕೆ ವಹಿಸೋದು ಸೂಕ್ತ ಅಂತ ಹೇಳ್ಬೋದು. ನಂತರ ಕ್ರಮೇಣ ಇದೇನಾದರೂ ಹೆಚ್ಚಾದರೆ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಾರ್ಗಸೂಚಿಗಳನ್ನ ಕೊಡುತ್ತೆ, ಅದಕ್ಕೋಸ್ಕರ ಕಾಯೋಣ.
ಓಕೆ.